ಕಾಶಿ ತುಂಬ ಪುರಾತನ ಮತ್ತು ಐತಿಹಾಸಿಕ ನಗರ. ಈ ಕಲಿಯುಗದ ಅಂತ್ಯವಾದರೂ ಈ ಭೂಮಿಯ ಮೇಲೆ ಉಳಿಯುವಂತಹ ಕೊನೆಯ ಯಾವುದಾದರೂ ನಗರ ಇದ್ದರೆ ಅದು ಕಾಶಿ. ಕಾಶಿ ಎಂಬ ಶಬ್ದ ನಮ್ಮ ಮನಸ್ಸಿಗೆ ಬಿದ್ದಾಗೆಲ್ಲ ಕಾಶಿಯಲ್ಲಿ ಹರಿಯುವಂತಹ ಗಂಗೆ ನೆನಪಾಗುತ್ತಾಳೆ. ಗಂಗೆ ಮಡಿಲಿಗೆ ಬಿದ್ದವರು ಮತ್ತೊಂದು ಜನ್ಮವೆತ್ತಂತೆ. ತನ್ನ ಪೂರ್ವಜನ್ಮದ ಪಾಪ ಕರ್ಮ ಮತ್ತು ಈ ಜನ್ಮದಲ್ಲಿ ಮಾಡಿರುವಂತಹ ಕರ್ಮಗಳನ್ನು ಅಂಟಿಸಿಕೊಂಡು ಅಲೆದಾಡುವ ಮನುಷ್ಯ ತನ್ನ ಅಸ್ತಿತ್ವದ ಮತ್ತು ತನ್ನ ತಪ್ಪಿನ ಅರಿವಾದಾಗ ಕಾಶಿಗೆ ಬಂದು ಗಂಗೆಯ ಮುಂದೆ ನಿಂತು ತಾನು ಮಾಡಿರುವಂತಹ ಕರ್ಮವನ್ನು, ಗೊತ್ತಿಲ್ಲದೆ ಆದಂತಹ ಪಾಪಕೃತ್ಯಗಳನ್ನು ಒಪ್ಪಿಕೊಂಡು ತಾಯಿ ಗಂಗೆಗೆ ಶರಣಾಗಿ 3 ಬಾರಿ ಮುಳುಗಿ ಎದ್ದರೆ ಎಂತಹದ್ದೇ ತಪ್ಪಿದ್ದರೂ ತಾಯಿ ಕ್ಷಮಿಸುವಳು. ಈಗ ಕಾಶಿಯ ವಿಚಾರಕ್ಕೆ ಬರೋಣ. ಕಾಶಿ ಕಾಲಭೈರವನ ಅಧೀನದಲ್ಲಿದೆ. ಕಾಲಭೈರವ ಕಾಶಿಯ ರಕ್ಷಣೆ ಮಾಡುತ್ತಿದ್ದಾನೆ. ಬ್ರಹ್ಮದೇವನ ತಲೆ ಕಡಿದಂತಹ ಕಾಲಭೈರವನಿಗೆ ಬ್ರಹ್ಮನ ತಲೆಬುರುಡೆಯು ಕೈಯಿಂದ ಕಳಚದೆ ಕೈಗೆ ಅಂಟಿಕೊಂಡಿರುತ್ತದೆ. ಅದನ್ನೇ ಹಿಡಿದು ಅಲೆದಾಡುತ್ತಿದ್ದ ಭೈರವನಿಗೆ ಕಾಶಿಯಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ ಅನ್ನ ಬಡಿಸಿದಳು. ಆ ತಲೆಬುರುಡೆಗೆ ಅನ್ನ ಬಿದ್ದ ತಕ್ಷಣ ಕಾಲಭೈರವನ ಕೈಗಳಿಂದ ಕಳಚಿ ಕೆಳಗೆ ಬಿತ್ತು. ಆ ಸ್ಥಳವೇ ಈ ಕಾಶಿ. ಶಿವ ಪ್ರತ್ಯಕ್ಷನಾಗಿ ಆಶೀರ್ವಾದ ಮಾಡುತ್ತಾ ಕಾಶಿ ಕಾಲಭೈರವನ ಆಡಳಿತದಲ್ಲಿ ಇರುತ್ತದೆ. ಮತ್ತು ಕಾಶಿಯಲ್ಲಿ ಗಂಗೆ ಹೇಗೆ ನಿಮ್ಮ ಕಣ್ಣಿಗೆ ಕಾಣುವಳೋ ಅದೇ ರೀತಿ ಶಿವ ಮತ್ತು ಶಿವಗಣಗಳು ಕಾಲಭೈರವನನ್ನು ನೆಲೆಸಿರುವಂತಹ ಪ್ರದೇಶ ಮತ್ತು ಈ ಕಲಿಯುಗದ ಅತ್ಯಂತ ಶ್ರೇಷ್ಠವಾದ ಸ್ಥಳ ಕಾಶಿ. ಕಾಶಿಗೆ ಕಾಲಿಡುವನ ಜನ್ಮವು ಮತ್ತೊಂದು ಆಯಾಮಕ್ಕೆ ತಿರುಗುತ್ತದೆ. ಸಂಸಾರದಲ್ಲಿ ನೊಂದು ಬಂದಂತಹ ಭಕ್ತ ನಿಜ ಮತ್ತು ಸತ್ಯದ ದರ್ಶನವಾದಾಗ ಮತ್ತೆ ಈ ಸಂಸಾರವೆಂಬ ಮಾಯೆಗೆ ಬರುವುದಿಲ್ಲ. ಕಣ್ಣಿಗೆ ಕಾಣುವಂತಹ ಅನೇಕ ವಿಸ್ಮಯಗಳು ನಿಮಗೆ ಕಾಶಿಯಲ್ಲಿ ಕಾಣುತ್ತದೆ. ಕಾಶಿಯೊಂದು ಅದ್ಭುತವಾದಂತಹ ಸ್ಥಳ, ವಿವರಿಸಲಾಗದ ಒಂದು ನಿಗೂಢ ಲೋಕ. ಈ ದೇವರ ದರ್ಶನ ಮಾಡಿ ಮೋಕ್ಷ ಪಡೆಯಲು ಬರುವವರ ಸಂಖ್ಯೆ ಜಾಸ್ತಿ. ಸತ್ತಂತಹ ಆತ್ಮಗಳಿಗೆ ಮೋಕ್ಷ ಸಿಗಲೆಂದು ಪಿಂಡ ಪ್ರದಾನ ಮಾಡುವವರು ಜಾಸ್ತಿ. ಕಾಶಿಯು ಶಿವ ನೆಲೆಸಿದ ಸ್ಥಳ. ಕಾಶಿಯು ಶಿವ ನಡೆದಾಡಿದಂತಹ ಸ್ಥಳ. ಒಂದು ಚಿಕ್ಕ ಮಾಹಿತಿಯನ್ನು ಮಾತ್ರ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು.